ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವ ಹೋರಾಟ ನಡೀತಾ ಇಲ್ಲ, ರಾಜ್ಯಾಧ್ಯಕ್ಷ ಸ್ಥಾನ ಅಧಿಕಾರವಲ್ಲ, ಅದೊಂದು ಜವಾಬ್ದಾರಿ. ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನ ಮಾಡ್ತಾರೆ. ನನಗೆ ಅತೃಪ್ತರು ಸಭೆ ನಡೆಸುತ್ತಿರುವ ವಿಚಾರ ತಿಳಿದಿಲ್ಲ, ಯಾರು ಯಾಕೆ ಅತೃಪ್ತರು ಎಂಬುದು ಕೂಡ ನನಗೆ ತಿಳಿದಿಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಸಿಟಿ ರವಿ ಪ್ರತಿಕ್ರಿಯಿಸಿದ್ದಾರೆ. ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಹೇಳಿಕೆಯನ್ನ ನೀಡಿರುವಂಥದ್ದು. ನಮ್ಮ ಪಕ್ಷದಲ್ಲಿ ಯಾವ ಹೋರಾಟ ಕೂಡ ನಡೀತಾ ಇಲ್ಲ, ರಾಜ್ಯಾಧ್ಯಕ್ಷ ಸ್ಥಾನ ಅದು ಅಧಿಕಾರವಲ್ಲ, ಅದೊಂದು ಜವಾಬ್ದಾರಿ. ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನವನ್ನ ಮಾಡ್ತಾರೆ. ನನಗೆ ಅತೃಪ್ತರು ಸಭೆ ನಡೆಸುತ್ತಿರುವ ವಿಚಾರ ತಿಳಿದಿಲ್ಲ, ಯಾರು ಈ ಅತೃಪ್ತರು ಹಾಗೆ ಯಾಕೆ ಅವರನ್ನ ಅತೃಪ್ತರು ಅಂತ ಕರೀತಾರೆ ಎಂಬುದು ಕೂಡ ನನಗೆ ತಿಳಿದಿಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆಯನ್ನ ನೀಡಿರುವಂಥದ್ದು. ರಾಜ್ಯ ಬಿಜೆಪಿಯಲ್ಲಿ ಈ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರ ತೀವ್ರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಿಟಿ ರವಿ ಈ ಕುರಿತಾಗಿ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾವ ಹೋರಾಟ ಕೂಡ ನಡೀತಾ ಇಲ್ಲ, ಹಾಗೆ ಇದೊಂದು ಅಧಿಕಾರ ಅಲ್ಲ, ರಾಜ್ಯಾಧ್ಯಕ್ಷ ಸ್ಥಾನ ಅನ್ನೋದು ಕೇವಲ ಅಧಿಕಾರ ಮಾತ್ರವಲ್ಲ, ಅದೊಂದು ಜವಾಬ್ದಾರಿ. ಈ ಕುರಿತಾಗಿ ಪಕ್ಷದ ವರಿಷ್ಠರು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಹಾಗೆ ಅತೃಪ್ತರು ಏನು ಸಭೆಯನ್ನ ನಡೆಸಿದ್ದಾರೆ ಅನ್ನುವಂಥ ವಿಚಾರ ನನಗೆ ತಿಳಿದಿಲ್ಲ, ಯಾರು ಹಾಗೆ ಯಾಕೆ ಅತೃಪ್ತರು ಎಂಬುದು ಕೂಡ ನನಗೆ ತಿಳಿದಿಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆಯನ್ನ ನೀಡಿದ್ದಾರೆ.
ಶೂಸು ಸಾಕ್ಸು ಕೊಡಿಸುವ ಯೋಗ್ಯತೆಯು
ಮುಂದಿನ ತಿಂಗಳು ಸಿ ಇಡೀ ಸಿಗೋದಿಲ್ಲ ಅನ್ನೋ ಚಾನ್ಸಸ್ ಭಾಳ ಇದೆ.
ಅಂಗ ಅಂಗೈ ಹುಣ್ಣಿಗೆ ಕನ್ನಡಿ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಖಜಾನೆ ಖಾಲಿಯಾಗಿದೆ ಅನ್ನೋದಕ್ಕೆ ಇನ್ನೇನು ಸಾಕ್ಷಿ ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ? ಅನ್ನಭಾಗ್ಯ ಅಕ್ಕಿ ಸರಬರಾಜು ಮಾಲೀಕರು ಮತ್ತು ನಾವು ಬಿಡಲ್ಲ ಅಂಥೇಳಿ ಸಿದ್ದರಾಮಯ್ಯನವರು ನಾನು ಹೋಗಲ್ಲ ಡೆಲ್ಲಿಗೆ ಅಂತ ನೋಡಿ, ಇದು ಅಧಿಕಾರ ಅಲ್ಲ, ಪಕ್ಷದ ಅಧ್ಯಕ್ಷ ಸ್ಥಾನ ಅನ್ನೋದು ಒಂದು ಜವಾಬ್ದಾರಿ. ಆಯಾ ಸಂದರ್ಭಕ್ಕೆ ಯಾರು ಸೂಕ್ತ ಅನ್ನೋದನ್ನು ಪಾರ್ಟಿಯ ವರಿಷ್ಠರು ಸ್ಥಳೀಯವಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಫೀಡ್ಬ್ಯಾಕ್ ತಗೊಂಡು ನಿರ್ಣಯ ಮಾಡ್ತಾರೆ. ಆ ವಿಷಯ ಸಾರ್ವಜನಿಕ ಚರ್ಚೆ ವಿಷಯ ಅಲ್ಲ.
ಇವತ್ತು ದಾವಣಗೆರೆಯಲ್ಲಿ ಅತೃಪ್ತರು ಒಂದಷ್ಟು ಜನ ಒಂದು ಸಭೆ ಮಾಡಿರೋಂಥದ್ದು, ಕುಮಾರ್ ಬಂಗಾರಪ್ಪ ಸೇರಿದಂತೆ ಹಲವಾರು ಜನ, ಸೋಮಣ್ಣ ಸೇರಿದಂತೆ
ನನಗೆ ಮಾಹಿತಿ ಇಲ್ಲ, ನಾನು ಮಾಹಿತಿ ಇಲ್ಲದೆ ಮಾತಾಡಲ್ಲ. ಯಾರು ಯಾವ ಕಾರಣಕ್ಕೆ ಅತೃಪ್ತರು ಅನ್ನೋದು ನಂಗೆ ಗೊತ್ತಿಲ್ಲ. ನಾವೆಲ್ಲ ಸೈದ್ಧಾಂತಿಕ ಕಾರಣಕ್ಕೆ ಬಿ ಜೆ ಪಿ, ನಮಗೆ ಅತೃಪ್ತಿ ಅನ್ನೋದಿಲ್ಲ.
ಈ ಥರ ಸಭೆ ಮಾಡೋಂಥದ್ದು
ಅಲ್ಲ, ನನಗೆ ಹೇಳಿದ್ನಲ್ಲ, ನನಗೆ ಅದಕ್ಕೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದೆ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯಿಸೋದಿಲ್ಲ. ನಾವೆಲ್ಲ ಸೈದ್ಧಾಂತಿಕ ಕಾರಣಕ್ಕೆ ತೃಪ್ತರು, ಸೈದ್ಧಾಂತಿಕ ಕಾರಣಕ್ಕೆ ನಾವು ಭಾಜಪದಲ್ಲಿ ಇದ್ದೀವಿ, ಭಾಜಪದಲ್ಲಿ ಮುಂದುವರಿತೀವಿ ಅದೇ ಸಿದ್ಧಾಂತದ ಕಾರಣಕ್ಕೆ. ಯಾರಿಗೆ ಯಾವ ಕಾರಣಕ್ಕೆ ಅತೃಪ್ತಿ ಬರುತ್ತೋ ನಂಗೆ ಗೊತ್ತಿಲ್ಲ.
ಎಸ್.